ಇಂಥ ಇಲ್ಲೇ ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗಬಾರ್ದು ವಿಶೇಷವಾಗಿ ಇದು ಒಂದು ಇನ್ನೊಮ್ಮೆ ಆಕ್ಟ್ ನಾನು ವೈಯಕ್ತಿಕವಾಗಿ ಕಂಡಿನ್ಯೂ ಮಾಡ್ತೀನಿ ಈ ತರ ಉದಾಹರಣೆಗಳು ನಾನು ಬಹಳ ಕೊಡ್ಬೋದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗೋದಿಲ್ಲ ಯಾಕಂದ್ರೆ ಈ ಥರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು ಇದರಲ್ಲಿ ಅವರು ಬೇರೆ ರೀತಿಯಾದಂಥ ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಕೂಡ ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ ಈಗ ಅದನ್ನು ನಾನು ವಿಶೇಷಣೆ ಮಾಡಿ ವೈಫಿಕೇಶನ್ ಮಾಡಕ್ಕೆ ಹೋಗೋದಿಲ್ಲ ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಲೆಟ್ ಅಸ್ ನಾಟ್ ಬ್ಲೇಮ್ ಎನಿ ಬಡಿ ಇಫ್ ಯು ಆರ್ ಗಾಟ್ ಗಾಟ್ಸ್ ಇಫ್ ಯು ಗಾಟ್ ರೂಲ್ವಾನ್ ಹೌದ್ರಿ ಡ್ರಗ್ಸ್ ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ನಾನು ಕೊಡಬಾರ್ದು ಅಂತಿದ್ದೆ ಡ್ರಗ್ಸ್ ಬಂದವರು ಆಗಲ್ರಿ ನಿಮಿಷ ಆಯ್ತು ಡ್ರಗ್ಸ್ ಬರಲಿಕ್ಕೆ ಅಲ್ಲ ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲಾ वोटದಿಂದ ಕೂಡ ಡ್ರಗ್ಸ್ ಬರ್ತಿದ್ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಸಿ ಈಗ ಆಗಿರತಕ್ಕಂತ ಇನ್ಸಿಡೆಂಟ್ ಗೆ ಡ್ರಗ್ಸ್ ಕನೆಕ್ಟ್ ಮಾಡಿ ಮಾತನಾಡತಕ್ಕಂತ ಈ ಸಂದರ್ಭದಲ್ಲಿ ಸರಿಯಾ ಅದರ ಬಗ್ಗೆ ಅಲ್ಲ ಸರ್ ಇಲ್ಲಿ ಸೊಪ್ಪ ಪ್ರಮಾಣ ಜಾತಿ இட்ஸ் எஸ் தேரி இது ஐ பி எல் பெட்டிங் தேரி இது டிரஸ் அதுக்கு லிங்க் மேடல் இட் இஸ் நாட் டைவர்டெட் ஐ ஆம் வெரி சூர் ಬಟ್ ಮುಂದ್ ಬರ್ತಕ್ಕಂಥಗಳಲ್ಲಿ ಒಂದು ಎನ್ಕೌಂಟರ್ ಅಂತ ಕಾನೂನೇ ಬಂದ್ಬಿಡ್ಬೇಕು ಯಾರೇ ರೀತಿ ಮಾಡಿದ್ರೆ ಈ ಎನ್ಕೌಂಟರ್ ತಂದ್ಬಿಟ್ರೆ ಆಯ್ತಲ್ಲ ಬುಲ್ಡೋಸರ್ ಹಾಕ್ಬೇಕು ಸಿಗ್ತಾ ಇದೆ ಈಗ ನಾನು ನಾನು ಈಗ ಸ್ಟಾಟಿಸ್ಟಿಕ್ಸ್ ಕೊಡ್ಬೋದು ಕೊಟ್ಟರೆ ಸರಿ ಬಂದ್ರೆ ಇನ್ಸಿಡೆಂಟ್ ಬೇರೆ ಇದೆ ಈರ್ಗ್ ಇನ್ಸಿಡೆಂಟ್ ಕಿನ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕಂಬ ಉದ್ದೇಶ ಇದೆ ಇನ್ಸಿಡೆಂಟ್ ಇರ್ತಕ್ಕಂಥದ್ದು ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಇರಬೇಕು ಈ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಇದನ್ನ ಇಶ್ಯೂ ತಗೊಂಡು ಪೊಲಿಟಿಕ್ಸ್ ಮಾಡಕ್ಕೆ ನಾನು ಹೋಗಿ ಬರಲ್ಲ ನಾನು ಮಾತಾಡಕ್ ಆಗಲ್ಲ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಬೊಮ್ಮಾಯಿ ಅವರು ಹಾಗಾಗಿ ಪ್ರಮೋದ್ ಮುತಾಲಿಕ್ ಅವರು ಎಲ್ಲ ಹೇಳಿದ್ದು ಒಂದೇ ಲವ್ ಜಿಹಾದ್ ಎಂಗಲ್ ಇದೆ ಹುಡುಗಿಯನ್ನ ಡೈವರ್ಟ್ ಮಾಡಬೇಕು ಪ್ರೀತಿಸಿ ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಆಗಿದ್ದಕ್ಕೆ ಕೊಲೆ ಮಾಡಿದ್ರು ಐ ಟಿ ತನಿಖೆಗೆ ಒಪ್ಪಿಸಿ ಅಂತ ಕೇಳ್ತಾ ಇದಾರೆ ಈಗ ತನಿಖೆ ಬಗ್ಗೆ ಅದನ್ನೆಲ್ಲ ಮುಂದೆ ಮಾತನಾಡೋಣ ಈಗ ಅವ್ರ ಕಮೆಂಟ್ಸ್ ಏನಿದೆ ಲವ್ ಜಿ ಅಂತಕ್ಕಂಥ ಕಮೆಂಟ್ ಇದೆ ಇದನ್ನೇನು ಅರ್ಥ ಏನು ಸೊ ಈ ಥರದ್ದು ಭಾಳ ಇನ್ಸಿಡೆಂಟ್ಸ್ ಎಲ್ಲ ಸಮಾಜದಲ್ಲಿ ಆಗ್ತಾವ ಈಗ ಬಂದಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ ಐ ಡೋಂಟ್ ವಾಂಟ್ ಟು ಕ್ರಾಸ್ ದ ಲೈನ್ ಆ್ಯಂಡ್ ಸ್ಪೀಕರ್ ಯಾಕಂದ್ರೆ ಈಗ ಬಂದಿರ್ತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ

ಸತ್ಯದ ಕನ್ನಡಿ